ಆ, ಚೆನ್ನಾಗಿದೆ ಅಂತ ತುಂಬ ಜನ ಹೇಳಿದ್ರು. ನಮಗೂ ತುಂಬ ಖುಷಿಯಾಗಿದೆ ಸಿನಿಮಾ ನೋಡಿ. ಸೊ ಎಲ್ಲ ಆಡಿಯನ್ಸು ಬನ್ನಿ, ಸಿನಿಮಾ ನೋಡಿ. ಆ, ಕಣ್ಣ ಮುಚ್ಚೆ ಕಾಡೆಗೂಡೆ ನಿಮ್ಮ ಹತ್ರದ ಥಿಯೇಟ್ರಲ್ಲಿದೆ. ನಮಗೆ ಸಪೋರ್ಟ್ ಮಾಡಿ ಅಷ್ಟೇ, ಬನ್ನಿ ಥಿಯೇಟ್ರಿಗೆ.
ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ, ಅದ್ರ
ಎಲ್
ಹೌದು ಹೌದು ಸರ್.
ಬಗ್ಗೆ ಏನು ಹೇಳ್ತೀರಾ?
ಎಲ್ಲರೂ ಏನ್ ಹೇಳ್ತಿದ್ದಾರೆ ಅಂದ್ರೆ ಸಸ್ಪೆನ್ಸ್ ಚೆನ್ನಾಗಿದೆ ಸಿನಿಮಾದಲ್ಲಿ, ಲಾಸ್ಟ್ ತನಕ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ಅದೇ ನಮಗೆ ಬೇಕಾಗಿರೋದು. ಈಗ ಜನಗಳು ಸುಮ್ಮನೆ ಕೂತ್ಕೊಂಡು ಎದ್ದೋಗೋದ್ಕಿಂತ ಆ ಒಂದು ಥ್ರಿಲ್ಲಿಂಗ್ ಮೂಮೆಂಟ್ನ ನಾವು ಅವರು ಕೊಡಬೇಕು ಅಂತ ನಾವು ಟ್ರೈ ಮಾಡಿದ್ವಿ. ಸೊ ಅದು ವರ್ಕೌಟ್ ಆಗಿದೆ ಅಂತ ನನ್ನ ಭಾವನೆ. ಇನ್ ಮುಂದೆಲ್ಲ ನೀವೇ ಕೈ ಹಿಡಿಬೇಕಷ್ಟೇ.
ಜನಗಳ ಜೊತೆ ಕೂತ್ಕೊಂಡು ನೋಡಿದೀರಾ, ಎಷ್ಟು ಖುಷಿ ಆಯ್ತು ನಿಮಗೆ?
ಹೌದು, ತುಂಬಾ ಖುಷಿ ಆಯ್ತು. ಪ್ರತಿಯೊಂದು ಕೆಲವೊಂದು ಸೀನಲ್ಲಿ ಅಂದ್ರೆ ನಾವು ನೋಡಿರ್ತೀವಲ್ಲ ಸಿನಿಮಾ ನೋಡಿದಾಗ ಇಂಥ ಸೀನಲ್ಲಿ ನಗು ಬರುತ್ತೆ, ನಗ್ತಾರೆ ಅಂತೆಲ್ಲ ನಾವು ಅನ್ಕೊಂಡಿದ್ವಿ. ಅದೇ ತರ ರಿಯಾಕ್ಷನ್ ಅವರು ಕೊಟ್ಟಾಗ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಆ, ಆ ಒಂದು ಫೀಲ್ ನಾವು ಎಂಜಾಯ್ ಮಾಡಿದ್ವಿ. ಮತ್ತೆ
ನಿಮಗೆ?
ಇಲ್ಲ ಸರ್, ತುಂಬ ಖುಷಿ ಆಯಿತು. ನಮ್ಮ ಫ್ರೆಂಡ್ಸು ಇದ್ರು ಸಿನಿಮಾ ನೋಡೋಕ್ಕೆ. ಸೊ ಅವ್ರು ಹೇಳ್ದಾಗೆ ಗೊತ್ತಲ್ಲ, ನಾವು ಆಲ್ರೆಡಿ ಸಿನಿಮಾ ನೋಡಿದ್ದೀನಿ. ಸೊ ಸ್ಕ್ರೀನ್ಗಿಂತ ಅವ್ರ ರಿಯಾಕ್ಷನ್ ನೋಡ್ತಿದ್ದೆ, ಚೆನ್ನಾಗಿ ಅವ್ರು ರಿಯಾಕ್ಟ್ ಮಾಡ್ತಿದ್ದಾರೆ ಯಾವ ಥರ ಅಂತ. ಬಟ್ ತುಂಬ ಖುಷಿ ಆಗ್ತಿದೆ ಸಿನಿಮಾ ರಿಲೀಸ್ ಆಗಿ ಸಿನಿಮಾ ನೋಡ್ ನೋಡ್ತಾ. ಸೊ ನೀವು ಸಿನಿಮಾ ನೋಡಿ, ನಿಮಗೂ ಖುಷಿ ಆಗುತ್ತೆ. ಥಿಯೇಟ್ರಿಗೆ ಬನ್ನಿ, ಸಪೋರ್ಟ್ ಮಾಡಿ.
ಥಿಯೇಟ್ರಲ್ಲಿ ಎಲ್ಲ ಕುತ್ಕೊಂಡು ತುಂಬ ಎಂಜಾಯ್ ಮಾಡ್ತಾ ಇದ್ರು. ನಿಮ್ಗೆ ಹೇಗೆ ಅನಿಸ್ತು ಸರ್?
ಹೌದು ಹೌದು ಸರ್, ತುಂಬ ಖುಷಿ ಆಯ್ತು ಸರ್. ಅದೇ ಆ, ಹೌದು, ಆ, ನಾವು
ಅದೇ ಒಂದು ಸಾಧನೆ ಅಲ್ವಾ ಸರ್. ನಾವು ನಾವೇನ್ ಮಾಡ್ಕೊಂಡಿದೀವಿ, ಆ, ನಮ್ಮ ಡೈರೆಕ್ಟ್ರು ಏನು ವರ್ಕ್ ಮಾಡಿದ್ದಾರೆ, ನಮ್ಮ ಹೀರೋ ಆಗಿರ್ಬೋದು, ನಾನಾಗಿರ್ಬೋದು, ಎಲ್ಲ ಏನ್ ವರ್ಕ್ ಮಾಡಿದೀವಿ, ಜನಗಳು ಇಲ್ಲಿ ಏನ್ ಬಂದು ನಾವು ಒಂದು ರಿಯಾಕ್ಷನ್ ಕೊಡ್ತಾರೆ, ಅದೇ ನಮ್ದೊಂದು ಸಾಧನೆ ಅಂತ ಹೇಳ್ಬೋದು ಅಷ್ಟೇ.
ಆಮೇಲೆ ರಾಘವೇಂದ್ರ ರಾಜ್ಕುಮಾರ್ ಜೊತೆ ಆಕ್ಟ್ ಮಾಡಿದೀರಾ, ಎಷ್ಟು ಯಾವ ಥರ ಎಕ್ಸ್ಪೀರಿಯನ್ಸ್?
ಅಲ್ಲ, ಅದು ಅದು ತುಂಬ ಒಂದು ದೊಡ್ಡ ಬ್ಲೆಸ್ಸಿಂಗ್ ಅಂತಾನೆ ಅನ್ಕೋತೀನಿ. ನಾನು ಮೊದಲನೇ cinema man of the match Appu sir ಬ್ಯಾನರಲ್ಲಿ. So ಅಲ್ಲಿಂದಾನೇ ಒಂದು ಕನೆಕ್ಷನ್ ಅನ್ಕೋತೀನಿ. ಇವಾಗ ರಾಘವೇಂದ್ರ ಸರ್ ಜೊತೆ ಆ್ಯಕ್ಟ್ ಮಾಡೋಕ್ಕೊಂದು ಚಾನ್ಸ್ ಸಿಕ್ಕಿದೆ, ದೊಡ್ಡ ಬ್ಲೆಸ್ಸಿಂಗ್. ಸೊ ಅದಕ್ಕೆ thank you producer ಸರ್ಗೆ ಆ ಒಂದು ಆಪರ್ಚುನಿಟಿಗೆ.
ಆ ಥರ ಏನಿಲ್ಲ.
ಸೊ ಅದೇ ತುಂಬ ಖುಷಿ ಆಗ್ತಿದೆ ಸರ್. ನನಗೆ ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ, ತುಂಬ ಖುಷಿ ಆಗ್ತಿದೆ.
ಓಕೆ.